ವಿದ್ಯಾರ್ಥಿಗಳ ಮಟ್ಟಕ್ಕೆ ತಗೊಂಡೋಗೋ ಕಾರ್ಯಕ್ರಮಗಳು ಮಾಡಬೇಕು. ಹಾಗಾಗಿ ಹೆಚ್ಚಾಗಿ ವಿದ್ಯಾರ್ಥಿಗಳು ಅಂಬೇಡ್ಕರ್ ಬಗ್ಗೆ ಗೊತ್ತಾಗುತ್ತೆ. ಈಗಿನ ನಮಗೆ 50, ನನಗೂ ಒಂದು 53 54 ವರ್ಷ ಆಗ್ತಾ ಇದೆ. ಅಂಬೇಡ್ಕರ್ ಅರ್ಥ ಮಾಡ್ಕೊಳ್ಳೋಕೆ ಇನ್ನೂ ನಮ್ಗೆ ಆಗ್ತಾ ಇಲ್ಲ, ಇನ್ನೂ ಅನೇಕ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ನಾವು ಕೇಳೋದೇನಂದ್ರೆ, ಅಂಬೇಡ್ಕರ್ನ ಓದಿ ಫಸ್ಟು ಅಂಬೇಡ್ಕರ್ ಆಚಾರ ವಿಚಾರಗಳು ತಿಳ್ಕೊಳ್ಳಿ. ಅಂಬೇಡ್ಕರ್ ಜಯಂತಿ ಮಾಡೋದು ಸರ್ಕಾರದ ಕರ್ತವ್ಯ, ತಾವು ಮಾಡ್ತೀರಾ, ಅದೇ ಎಷ್ಟು ಅದ್ದೂರಿಯಾಗಿ ಮಾಡಬೇಕು, ಎಷ್ಟು ಸಿಂಪಲ್ ಆಗಿ ಮಾಡಬೇಕು, ಅದು ತಮ್ಗೆ ಸೇರಿರೋದು. ನಾನು ಅದ್ದೂರಿಯಾಗಿ ಮಾಡಿ, ಇಲ್ಲ ಸಿಂಪಲ್ ಆಗಿ ಅಂಬೇಡ್ಕರ್ ಒಂದು ಗಾರ್ಲೆಂಡ್ ಹಾಕಿ ಒಂದು ಹೂವಿಗೆ ಒಂದು ಕಡ್ಡಿ ಹಾಕಿದ್ರು ನಮಸ್ಕಾರ ಆಗಿದ್ರೆ ಸಾಕು. ಆದರೆ ಅವರ ವಿಚಾರ ಆಚಾರಗಳಿದೆಯಲ್ಲ, ಇವತ್ತು ಅಸ್ಪೃಶ್ಯತೆ ಹೋಗಲಾಡ್ಸೋಕ್ಕೆ ಅನೇಕ ಕಾರ್ಯಕ್ರಮ ಸರ್ಕಾರಗಳು ತರ್ತಾ ಇದೆ. ಆದರೆ ಆ ಸರ್ಕಾರದ ಕಾರ್ಯಕ್ರಮಗಳು ಬರೀ ಪೇಪರಲ್ಲಿ ಓದೋದಕ್ಕೆ ಇನ್ನೊಂದರಲ್ಲಿ ಮಾತ್ರ ಸೀಮಿತ ಆಗಿದೆ. ಇವತ್ತು ತಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಸತತವಾಗಿ 33 ವರ್ಷಗಳಿಂದ ಒಂದು SC ಇರೋ ಕಾಲೋನಿಯನ್ನ ಎತ್ಕೊಂಡು ಹೋಗ್ಬಿಟ್ಟು ಇದು SC ಇರೋ ಜಾಗದಲ್ಲಿ ಇಡಬಾರ್ದು ಅನ್ನೋ ಕೆಲವು ಸವರ್ಣೀಯರ ದುರುದ್ದೇಶದಿಂದ ಎತ್ಕೊಂಡು ಹೋಗಿ ಪಕ್ಕದಲ್ಲಿ ಇಟ್ಟಿದ್ದಾರಲ್ಲ, ಯಾಕೆ ಸರ್ಕಾರದಲ್ಲಿ ಯಾರಿಗೂ ಕಾಣ್ತಾ ಇಲ್ಲ, ಕಂಡಿಲ್ವಾ? ಕೇಳ್ಬೋದಲ್ಲ. ನಮ್ಮ ನೋವು ಇವೆಲ್ಲ. ಯಾಕಂದ್ರೆ ನೀವು ಮಾತಾಡ್ಬೇಕಂದ್ರೆ ಬೇರೆ, ಮತ್ತು ನಾವು ಇವಾಗ ಅಂಬೇಡ್ಕರ್ ಜಯಂತಿ ವಿಚಾರ ಮಾತ್ರ ಮಾತಾಡ್ಬೇಕಾಗಿರೋದ್ರಿಂದ ನಾನು ಆ ಸಬ್ಜೆಕ್ಟ್ ಬಂದ್ಬಿಡ್ತೀನಿ. ದಯವಿಟ್ಟು ಅಂಬೇಡ್ಕರ್ ಜಯಂತಿಯನ್ನೇ ಈಗ ಯಾರೋ ನಮ್ಮ ಜೇಮ್ಸ್ ಕೃಷ್ಣ ಅವ್ರು ಹೇಳ್ತಾ ಇದ್ರು, ನಾಗೇಶ್ ಅವರು ತುಂಬಾ ಅದ್ಭುತವಾಗಿಲ್ಲ, ಅದಕ್ಕಿಂತ ಡಬಲ್ ಅದ್ಭುತವಾಗಿ ಕೊತ್ತೂರು ಮಂಜು ಅವರು ಮಾಡಿದ್ರಪ್ಪ, 15,000 ಜನ ಮೇಲೆ ಸೇರಿಸಿದ್ರು. ಅದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ನಮ್ಮ ಶಾಸಕರು ಬಂದಾಗಿಂದ ನಾವು ಕೋಡ್ ಆಫ್ ಕಾಂಡಕ್ಟ್ ಬರ್ತಾ ಇತ್ತು. ಪ್ರತಿ ಸಲ ನಮ್ಮ ದರಿದ್ರ ಏನಂದ್ರೆ ಅಂಬೇಡ್ಕರ್ ಜಯಂತಿ ಬಂದಾಗ ಕೋಡ್ ಆಫ್ ಕಾಂಡಕ್ಟ್ ಬರ್ತದೆ ಮೇಡಮ್. ಯಾಕಂದ್ರೆ ಸರ್ಕಾರಕ್ಕೆ ಅದೇ ಅಡ್ಡಿ. ಅವಾಗ ಏನ್ ಮಾಡ್ತಾರೆ ಅಧಿಕಾರಿಗಳು ಮತ್ತೆ ದಲಿತ ಸಂಘಟನೆ ಏನಿದ್ದಾರೆ, ದಲಿತ ಹಿರಿಯ ಮುಖಂಡರೆಲ್ಲ ಸೇರ್ಕೊಂಡು ಚರ್ಚೆ ಮಾಡ್ತಾರೆ. ಈ ಡೇಟಲ್ಲಿ ಬೇಡ, ಇನ್ನೊಂದು ಡೇಟಲ್ಲಿ ಹಾಕೊಂಡು ನಾವು ಅದ್ದೂರಿಯಾಗಿ ಮಾಡೋಣ. ಆ ಥರ ಮಾಡಿದ್ರಲ್ಲಿ ನಾನು ಒಂದು ಸಣ್ಣದಾಗಿ ಉದಾಹರಣೆ ಹೇಳ್ತೀನಿ. ಈ ಒಂದು ಕೆಲವು ವರ್ಷಗಳಲ್ಲಿ ನಾನು ನೋಡೋದಕ್ಕೆ ಕೊತ್ತೂರು ಮಂಜು ಅವರಿದ್ದಾಗ ಒಂದ್ಸತಿ ಅದ್ದೂರಿ ಆಗಿದೆ, ಒಂದ್ಸತಿನೇ ಆಗಿದೆ. ಆಮೇಲೆ ಸ್ವಲ್ಪ ಸೇಮ್ ಇದೇ ಬಂತು, ಒಂದೆರಡು ಮೂರು ಸರ್ತಿ ಮಾಡಿದ್ರು, ಎರಡು ಮೂರು ಸರ್ತಿ ಮಾಡಿಲ್ಲ. ನಾಗೇಶ್ ಅವರು ಬಂದಾಗಲೂ ಒಂದೆರಡು ಮೂರು ಸರ್ತಿ ಮಾಡಿದ್ರು, ಎರಡು ಮೂರು ಸರ್ತಿ ಮಾಡಿದ. ಇದೇ ಆನಂದ್ ಅವರು ಇದ್ದಾರೆ, ತುಂಬಾ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಾಗೇಶ್ ಅವರು ಇದ್ದಾಗ ಕಾರ್ಯ ನಿರ್ವಹಿಸಿದ್ರು ಅಂಬೇಡ್ಕರ್ ಜಯಂತಿಯನ್ನು ಎಲ್ಲ ಜನಾಂಗದವ್ರನ್ನ ಕರ್ಕೊಂಡು ಬಂದು ಅದ್ದೂರಿಯಾಗಿ ಮಾಡ್ಕೊಟ್ಟಿದ್ದಾರೆ. ಅದೇ ರೀತಿ ತಾವು ಮಾಡ್ತೀರಿ ಅಂತ ನಂಬಿಕೆ ಇದೆ. ಅಂಬೇಡ್ಕರ್ ಜಯಂತಿನ ಅದ್ದೂರಿಯಾಗಿ ಮಾಡಬೇಕು, ಅದು ತಮ್ಮ ಕರ್ತವ್ಯ. ಅದನ್ನು ಕಳಕಳಿಯಾಗಿ ಮನವಿ ಇಟ್ಕೊಂಡು ಅಂಬೇಡ್ಕರ್ ಜಯಂತಿ ಒಳಗಡೆ ನಾವು ಹೇಳಿರೋ ಮಾತುಗಳು ಕೆಲವಿದೆ ತಮ್ಮಲ್ಲಿ, ಅದನ್ನು ತಾವು ಇವಾಗ ಬಹಿರಂಗವಾಗಿ ಹೇಳ್ಬೇಕು. ಅಂಬೇಡ್ಕರ್ ಜಯಂತಿಗೆ ಏನು ಬಜಾರ್ ರಸ್ತೆಗೆ 40 ವರ್ಷದ ಹಿಂದೆ ಬೋರ್ಡ್ ಹಾಕಿದ್ರಲ್ಲ, ಇದು ಇಂಪಾರ್ಟೆಂಟ್. ಇದು ಗುದ್ಲಿ ಅಲ್ಲಿ ಬೋರ್ಡ್ ಹಾಕ್ಲೇಬೇಕು, ಬೇರೆ ಇಲ್ಲ. ಸಾಹೇಬ್ ಹೇಳಿದ, ನಾನು ಇವಾಗ ಏನು ಸಾಹೇಬ್ ಬಾಯಲ್ಲಿ ಕೇಳ್ಬೇಕು. ನೀನ್ ಹಿಂಗ್ ಹಿಂಗಂದ್ರೆ ಇರಪ್ಪ, ನೀನ್ ಹಿಂಗ್ ಹಿಂಗಂದ್ರೆ ಸಾಹೇಬ್ರೆ, ಆ ಬೋರ್ಡ್ ಹಾಕ್ಬೇಕು, ಅಂಬೇಡ್ಕರ್ ಬಜಾರ್ ರಸ್ತೆ ಬೋರ್ಡ್ ಹಾಕ್ಬೇಕು, ನಂಬರ್ 1. ಅದು ಸಾಹೇಬ್ರು, ನಮ್ಮ ಕಮಿಷನರ್ ಸಾಹೇಬ್ರು ಆರ್ಟ್ಸ್ ಕಟ್ತೀನಿ ಅಂತ, ಆರ್ಟ್ಸ್ ಲಾಸ್ಟ್ ಅಲ್ಲಿ ಕಟ್ಟಿ ಸದ್ಯಕ್ಕೆ ಒಂದು ಬೋರ್ಡ್ ಹಾಕಿ ಒಂದು ಆಯ್ತು. ಮತ್ತೆ ಅಂಬೇಡ್ಕರ್ ಜಯಂತಿ ಒಳಗಡೆ ನಾನೇನ್ ಬಿಡ್ಬೇಕಲ್ಲ, ಏನಿದೆ ಅಂತ ಈಗ ನಾನು ಹೇಳಿರೋದೆಲ್ಲ ಗಮನದಲ್ಲಿದೆಯಾ? ನಾನೇನು ಮಾತಾಡೋದು ಬೇಡ.
ಸರ್, ಆಯ್ತಲ್ಲ ಸರ್ ಇದು?
ಡಿವಿಷನಲ್ ಕಮಿಷನರ್ ಆರ್ಡರ್ ಆಗಿದೆ ಸರ್.
ಸರ್ ಸರ್ ಸರ್, ಅದಾಗಿದೆ, ಅದು ಆಲ್ರೆಡಿ ಮಾತಾಡಿದ್ದು.
ಕಾರ್ಯಕ್ರಮದ ಬಗ್ಗೆ ಸಲಹೆ ಕೊಡಿ.
ದಯವಿಟ್ಟು ಆಗೋದು ಬೇಡ, ದಯವಿಟ್ಟು ಆಗೋದು ಬೇಡ.
ಅದು ಬೇರೆ ವಿಚಾರ, ಕಾರ್ಯಕ್ರಮದ ಬಗ್ಗೆ.
ಹೌದಾ? ಆಯ್ತು.
ಕಾರ್ಯಕ್ರಮ ವಿಚಾರದಲ್ಲಿ ಮಾತ್ರ ಮಾತಾಡ್ರಪ್ಪ.
ಕಾರ್ಯಕ್ರಮದ ಬಗ್ಗೆ ಮಾತ್ರ.
ಬೇರೆ ವಿಚಾರಗಳಿಲ್ಲ.
ದಲಿತ ಕಮ್ಯುನಿಟಿಗೆ ಸಮುದಾಯ ಭವನ ಇಲ್ಲ, ಕಲ್ಯಾಣ ಮಂಟಪ ಇಲ್ಲ ಅನ್ನೋ ಒಂದು ಹೋರಾಟಕ್ಕೆ ನಾವು ಮಾಡಿದ್ದೀವಿ. ಅದೇ ತಮ್ಮ ಗಮನಕ್ಕೂ ತಂದಿದ್ದೀವಿ, ತಮಗೆ ಗೊತ್ತಿದೆಯಾ ವಿಚಾರ. ಹಾಗಾಗಿ ಇದರಲ್ಲಿ ನಮ್ಮ ಪಾತ್ರ ಅಪಾರವಾಗಿ ಸಂಘ ಸಂಸ್ಥೆಗಳಲ್ಲಿದೆ, ತಾವು ಅದನ್ನು ಅರ್ಥ ಮಾಡ್ಕೋ. ಯಾಕಂದ್ರೆ ಗೊತ್ತಿದ್ರೆ ಇದ್ರಲ್ಲಿ ಏನೋ ಮಾಡಿ ಅಂದ್ರೆ ನಾವು ಇದ್ರಲ್ಲಿ ಪಾತ್ರ ಇದೆ.
ಇಲ್ಲ ಇಲ್ಲ, ಅದನ್ನ ಮಾಡಿ ಅಂತ ಹೇಳ್ತೀನಿ ಅಷ್ಟೇ.
ನಮ್ಮ ತಾಲೂಕಿನ ದಂಡಾಧಿಕಾರಿಗಳೇ ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರೇ ಹಾಗೂ ಅಧಿಕಾರಿ ವೃಂದದವರೇ ಹಾಗೂ ವಿಶೇಷವಾಗಿ ನಮ್ಮ ಸರ್ಕಾರಿ ವಕೀಲರು ಬಂದಿದ್ದಾರೆ ಇಲ್ಲಿ, ಸರ್ಕಾರಿ ವಕೀಲರೇ ಹಾಗೂ ಮುಂದೆ ನಡೆದಿರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿ ಬಂಧುಗಳೇ ಹಾಗೂ ಬಾಬಾ ಸಾಹೇಬರ ಅನುಯಾಯಿಗಳೇ, ಏನು ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬರ ಜಯಂತಿ ಮತ್ತು ಜಗಜೀವನ್ ರಾಮ್ ಸರ್ ಅವರ ಜಯಂತಿಯನ್ನ ಆಚರಣೆ ಮಾಡಲಿಕ್ಕೆ ಇವತ್ತು ಪೂರ್ವಭಾವಿ ಸಭೆಯನ್ನ ಕರೆದು ನಮ್ಮ ಹಲವಾರು ಹಲವಾರು ನಮ್ಮಲ್ಲಿರ್ತಕ್ಕಂಥ ಆಲೋಚನೆಗಳನ್ನ, ನಮ್ಮಲ್ಲಿರ್ತಕ್ಕಂಥ ಒಂದು ಮುಂದಿನ ಪೀಳಿಗೆಗೆ ಯಾವ ರೀತಿ ನಾವು ಒಂದು ಆಲೋಚನೆಗಳನ್ನ ತುಂಬಬೇಕು ಅನ್ನೋದನ್ನ ಇವತ್ತು ಈ ವೇದಿಕೆ ಮುಖಾಂತರ ಹಂಚ್ಕೊಳ್ತಾ ಇದ್ದೀವಿ. ಇವತ್ತು ನಂದು ಒಂದು ಅನಿಸಿಕೆ ಇದೆ, ತಮ್ಮೆಲ್ಲರ ಮುಂದುಗಡೆ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶಾಸಕರ ಗಮನಕ್ಕೆ ನಾವು ತರೋದಕ್ಕೆ ಇಷ್ಟಪಡ್ತೀವಿ. ಏನಂತಂದ್ರೆ, ಪ್ರತಿ ವರ್ಷ ನಾವು ಬಾಬಾ ಸಾಹೇಬರ ಜಯಂತಿ ಮಾಡಬೇಕು ಅಂತಂದ್ರೆ ಒಂದು ರಾಜಕಾರಣದ ಹಿತದೃಷ್ಟಿಯಿಂದ ನೋಡಿದಾಗ ಯಾವುದೋ ಒಂದು GPS, ZP, MLA election ಬರ್ತಾನೆ ಇರ್ತದೆ. ಸಿಕ್ಕಿದಾಗ ಒಂದು ಅವಕಾಶದಲ್ಲಿ ಒಂದು ಬಾಬಾ ಸಾಹೇಬರ ಆಚಾರ ವಿಚಾರಗಳನ್ನ ನಾವು ಗ್ರಾಮೀಣ ಭಾಗಕ್ಕೆ ಯಾವ ರೀತಿ ಕೊಂಡೊಯ್ಬೇಕು ಅನ್ನೋದನ್ನ ಮುಖ್ಯವಾಗಿ ಗುರಿ ಇಟ್ಕೊಬೇಕಾಗಿದೆ. ಹಂಗಾಗಿ ಏನಿವತ್ತು ನಮ್ಮ ಮುಖಂಡರುಗಳು ಮಾತ್ರ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ತಾಲೂಕಾ ದಂಡಾಧಿಕಾರಿಗಳು ಮುಖಂಡರುಗಳು ಮಾತ್ರ ನೋಟಿಸ್ ಅನ್ನ ಕೊಡ್ತೀರಿ ತಾವು, ಏನು ಒಂದು ಇಂಥ ಒಂದು ಸಭೆ ಇದೆ ಅಂತೇಳಿ. 30 ಗ್ರಾಮ ಪಂಚಾಯಿತಿಯಲ್ಲೂ ಸಹ ಬರ್ಕೊಬೇಕು ಇದನ್ನ ದಯವಿಟ್ಟು. 30 ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ SC, ST, BC, OBC, minority ನಾವು ಎಲ್ಲಾ ವರ್ಗಕ್ಕೂ ಹೇಳ್ತೀವಿ, ಬಾಬಾ ಸಾಹೇಬರು only for SC ST ಅಲ್ಲ, ಎಲ್ರಿಗೂ ಒಳಪಡ್ತಕ್ಕಂಥ ಬಾಬಾ ಸಾಹೇಬ್ರವರು. ಹಂಗಾಗಿ ಪ್ರತಿ ಗ್ರಾಮ ಪಂಚಾಯತಿಗೂ ಈ ನೋಟಿಸು ಪೂರ್ವಭಾವಿ ಸಭೆಗೆ ಆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳನ್ನ ಇಲ್ಲಿ ಆಹ್ವಾನಿಸೋದಕ್ಕೆ ದಯವಿಟ್ಟು ಒಂದು ಲೆಟರ್ ಮಾಡಬೇಕು. ಯಾಕೆ ಅಂತಂದ್ರೆ ನಾವು ಅಲ್ಲಿ ಇವತ್ತು ನಾವು ಸಭೆ ಮಾಡ್ಕೊಂಡು ಹೋಗ್ತೀವಿ, ನಾಳೆ ಇವರು ಸಭೆ ಕರೀತಾರೆ, ಅವ್ರಿಗೆಲ್ಲೋ ಒಂದು ಬೇರೆ ರೀತಿ ಇದಾಗೋದು ಬೇಡ. ನಮ್ಮ ಮಧ್ಯೆ ಮಧ್ಯೆನೆ ಆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಯಾರೇ ಇದ್ರೇನು ಸಹ ಇಂಥ ಒಂದು ಸಭೆಗೆ ಬರುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕು. ಅದ್ರ ಜೊತೆಗೆ ನನ್ನ ಅನಿಸಿಕೆ ಏನಿವತ್ತು ಮುಖಂಡರುಗಳಿಗೆ, ಕೆಲವೇ ಮಂದಿ ಮುಖಂಡರುಗಳಿಗೆ ಹಿಂದೆಯಿಂದ ನಡ್ಕೊಂಡ್ ಬರ್ತಾ ಇದ್ದೇನು ಅಂತಂದ್ರೆ ಆಯಾ ಸಂಘಟನೆಯ ಮುಖಂಡರುಗಳನ್ನ ಒಂದು ಪಟ್ಟಿ ತಗೊಂಡು ಅವ್ರಿಗೆ ನೇರವಾಗಿ ಲೆಟರ್ ತಲುಪುವಂತ ಒಂದು ವ್ಯವಸ್ಥೆ ಆಗ್ತಾ ಇತ್ತು. ಇವತ್ತೇನಾಗ್ತಾ ಇದೆ, ಯಾರೋ ಒಬ್ಬ ಮುಖಂಡರಿಗೆ ಹಾಕೊಳ್ತೀರಿ, ಮುಖಂಡರು ನಾವೇ ಒಬ್ಬ ಕೆಲವು ಮಂದಿಗೆ ಹೇಳ್ತೀವಿ, ಕೆಲವು ಮಂದಿಗೆ ಹೇಳೋದಿಲ್ಲ. ನಾಳೆ ಮತ್ತೆ ಹಂಗೆ ಹಾಗಾದ್ರೆ ನಿಮಗ್ ಮಾತ್ರ ಜಯಂತಿ ಅನ್ನೋ ಒಂದು ಮಟ್ಟದಲ್ಲಿ ಕೂಡ ಜನ ಅದನ್ನ ಇದು ಮಾಡ್ತಾರೆ. ಅದಕ್ಕೆ ಅವಕಾಶ ಕೊಡೋದು ಬೇಡ. ಪ್ರತಿ ಮುಖಂಡರುಗಳಿಗೂ ಅವರ ವಿಳಾಸ ತಗೊಂಡ್ಬೇಕು, ಅವ್ರ ವಿಳಾಸ ತಗೊಂಡು ದಯವಿಟ್ಟು ಅವ್ರಿಗೆ ಲೆಟರ್ ಹೋಗುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕು. ಅದ್ರ ಜೊತೆಗೆ ಮಾನ್ಯ ನಮ್ಮ ಜನಪ್ರಿಯ ಶಾಸಕರಲ್ಲಿ ಈ ಬಾರಿ ಏನು ತಮ್ಮ ನೇತೃತ್ವದಲ್ಲಿ ಒಂದು ಒಳ್ಳೆಯ ಉತ್ತಮವಾದ ಒಂದು ಬಾಬಾ ಸಾಹೇಬರ ಜಯಂತಿ ನಡೀತದೆ, ನಡೀತದೆ ಅಂತ ನಮ್ಮ ಅನಿಸಿಕೆ ಇದೆ. ಅದ್ರ ಜೊತೆಗೆ ತಾವು ಏನಿವತ್ತು ಒಂದು 30 ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮದೇ ಅನುದಾನ ಇರ್ತದೆ, 22.5 ಇರ್ತಕ್ಕಂಥ ಒಂದು ಅನುದಾನ ಮತ್ತು 15ನೇ ಹಣಕಾಸಿನ ಯೋಜನೆಯ ಅನುದಾನ ಇರ್ತದೆ. ಅದರಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಆವರಣದಲ್ಲಿ ಬಾಬಾ ಸಾಹೇಬರ ಒಂದು ಅರ್ಧ ಮಟ್ಟದ ಪುತ್ಥಳಿಯನ್ನ ನಿಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿಂದಾನೇ ನಿರ್ಮಾಣ ಆಗಬೇಕು. ಯಾಕೆ ಅಂತಂದ್ರೆ ಒಂದು ಮೀಸಲಾತಿ ಅಡಿಯಲ್ಲಿ ತಾವು ಈಗ ತಾವು ಜನಪ್ರಿಯ ಶಾಸಕರಾಗಿದ್ದೀರಿ, ಮತ್ತೊಂದು ಸಾರಿ ನಮಗೆ ಇಂಥ ಅವಕಾಶ ಸಿಗ್ತದೋ ಸಿಗಲ್ವೋ, ನಾವು ಯಾರು ನೋಡಿದ್ದೀರೋ ನೋಡಲ್ವೋ ಅಂತ ಒಂದು ಅವಕಾಶವನ್ನ ತಮ್ಮ ಅವಧಿಯಲ್ಲಿ, ಈಗಲೇ ಅಂತ ನಾವ್ ಹೇಳ್ತಾ ಇಲ್ಲ, ತಮ್ಮ ಅವಧಿಯಲ್ಲಿ 30 ಗ್ರಾಮ ಪಂಚಾಯಿತಿಯ ಆವರಣಗಳಲ್ಲಿ ಈ ಬಾಬಾ ಸಾಹೇಬರ ಪುತ್ಥಳಿಯನ್ನ ನಿಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕು. ಹಂಗಾಗಿ ಏನಿದು ನನ್ನ ಅನಿಸಿಕೆ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಇತಿಹಾಸವನ್ನ ಸೃಷ್ಟಿಸಿದವರು ಇತಿಹಾಸವನ್ನು ತಿರುಚಲಾರರು. ಇದೊಂದೇ ನಮಗೆ ಬೇಕಾಗಿರ್ತಕ್ಕಂಥದ್ದು. ಇತಿಹಾಸ ಸೃಷ್ಟಿ ಆಗ್ಬೇಕಂತಂದ್ರೆ ತಾವು ದಯವಿಟ್ಟು ಇವರು ತಾವು ಏನ್ ತಾವು ಆದೇಶ ಮಾಡ್ತೀರಿ, ಇವರು ಕೇಳ್ತಾರೆ ಅದನ್ನ ನಮ್ಮದೇ ಅನುದಾನ, ಅದ್ರ ಜೊತೆಗೆ ತಾವೇನಾದ್ರೂ ಸಹಾಯ ಮಾಡೋಂಗಿದ್ರೆ 30 ಗ್ರಾಮ ಪಂಚಾಯಿತಿಯ ಆವರಣಗಳಲ್ಲಿ ಬಾಬಾ ಸಾಹೇಬ್ರನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ಅಭಿಪ್ರಾಯಗಳನ್ನ ಕೂಡ ಮಂಡನೆ ಮಾಡಿದೆ. ಇವತ್ತು ಎಲ್ಲ ಶಾಲಾ ಕಾಲೇಜುಗಳು ಮತ್ತು ಬೇರೆ ಪ್ರೈವೇಟ್ ಸಂಸ್ಥೆಗಳು ಕೂಡ, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ಶಾಲಾ ಕಾಲೇಜುಗಳು, ಖಾಸಗಿ ಶಿಕ್ಷಣ ಸಂಸ್ಥೆ, ನಮ್ಮ ರವಿಯವರು ಮಾತಾಡ್ತಾರೆ, ನಮ್ಮ ಸ್ನೇಹಿತರು, ಎಲ್ಲೂ ಕೂಡ ನಮ್ಗೆ ಅಂಬೇಡ್ಕರ್ ಜಯಂತಿ ಅದ್ದೂರಿಯಾಗಿ ಆಚರಣೆ ಮಾಡೋದು ನಮ್ಗೆ ಬೇಕಾಗಿಲ್ಲ. ಅಂಬೇಡ್ಕರ್ ಅವರ ವಿಚಾರಗಳು ಸಮಾಜದಲ್ಲಿ ಪ್ರಸರಿಸಬೇಕು. ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಜನರ ಮನಸ್ಸಿನಲ್ಲಿ ನಾಟಬೇಕು. ಇವಾಗಲೂ ಕೂಡ ಕೆಟ್ಟ ಅಭಿಪ್ರಾಯ ಇದೆ. ಕೆಲವು ಅಯೋಗ್ಯರು, ನಾನು ಹಿಂಗೆ ಮಾತಾಡ್ತೀನಿ, ಕೆಲವರು ಅಯೋಗ್ಯರು ಮಾತಾಡ್ತಾರೆ, ಅಂಬೇಡ್ಕರ್ ಒಬ್ಬರೇ ಸಂವಿಧಾನವನ್ನು ಬರೆದಿಲ್ಲ, ಅದಕ್ಕೆ ತುಂಬಾ ಜನ ಇದು ಮಾಡಿದ್ದಾರೆ. ನಾನು ಸಂವಿಧಾನ ಜಾಗೃತಿ ಜಾಥಾದಲ್ಲೂ ಕೂಡ ಮಾತಾಡ್ತಾ ಇದ್ದೆ. ಬಟ್ ಟಿ.ಟಿ. ಕೃಷ್ಣಮಾಚಾರ್ಯರು ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನ ಮನ್ನಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ, ನಾವೆಷ್ಟೇ ಜನ ಇದ್ರು ಕೂಡ ಸಮಿತಿ ಒಳಗಡೆ ನಾವ್ಯಾರು ಕೂಡ ಕಾರ್ಯೋನ್ಮುಖವಾಗ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಅವರವರ ವೈಯಕ್ತಿಕ ವಿಚಾರಗಳಲ್ಲಿ ಇದ್ಬಿಟ್ಟಿದ್ವಿ. ಆದ್ರೆ ನಮ್ಮೆಲ್ಲರ ಜವಾಬ್ದಾರಿಗಳನ್ನು ಒಬ್ಬರೇ ಹೆಗಲ ಮೇಲೆ ಹಾಕೊಂಡು ಅಂಬೇಡ್ಕರ್ ಅವರೊಬ್ಬರೇ ದೇಶಕ್ಕೆ ಸಂವಿಧಾನ ಬರೀತಕ್ಕಂಥ ನಿಟ್ಟಿನಲ್ಲಿ ಬಹಳ ಜವಾಬ್ದಾರಿಯನ್ನು ವಹಿಸಿ ಕೆಲಸ ಮಾಡಿದ್ರು ಅವರು. ಬಟ್ ಈ ಗೋಸುಂಬೆಗಳಿಗೆ ಅರ್ಥ ಆಗ್ತಾ ಇಲ್ಲ ಇದುವರೆಗೂ ಕೂಡ. ಅವರು ಅಪಪ್ರಚಾರ ಮಾಡೋದ್ರಲ್ಲಿದ್ದಾರೆ. 600 ಜನ ಇದ್ರು, 400 ಜನ ಇದ್ರು, ಎಲ್ಲ ಸೇರಿ ಸಮಿತಿ ಮಾಡಿದ್ರು. ದಕ್ಷಿಣ ಆಫ್ರಿಕಾದಿಂದ ನೆಲ್ಸನ್ ಮಂಡೇಲ ಅವರು ಬರ್ತಾರಂತೆ ಭಾರತಕ್ಕೆ ಒಂದ್ಸಲ ಅಧ್ಯಕ್ಷರು ಬಂದಾಗ ಭಾರತ ಎಲ್ಲ ಕೂಡ ಅವರು ನೋಡ್ಕೊಂಡು ಹೋಗಿ ಮತ್ತೆ ಭಾರತದಿಂದ ಹೋಗುವಾಗ ನೀವೇನ್ ತೆಗೆದುಕೊಂಡು ಹೋಗ್ಲಿ, ನಮ್ಮ ದೇಶದಿಂದ ನೀವು ಏನನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬಯಸ್ತೀರ ಅಂತ ಕೇಳ್ತಾರಂತೆ ನಮ್ಮ ಈ ದೇಶದ ಪ್ರಧಾನಿಗಳು ಅಥವಾ ಇರ್ತಕ್ಕಂಥ ಮುಖ್ಯಸ್ಥರು ಅಂತ ಕೇಳಿದಾಗ, ನನಗೆ ಕೊಡುವುದಾದ್ರೆ ಈ ದೇಶದ ಸಂವಿಧಾನವನ್ನು ಕೊಡಿ, ನಾನು ತೆಗೆದುಕೊಂಡು ಹೋಗ್ಲಿಕ್ಕೆ ಬಯಸ್ತೀನಿ ಅಂತ. ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಕೊಡಿ, ನಾನು ಇಲ್ಲಿಂದ ಬಹಳ ಖುಷಿನ ತೆಗೆದುಕೊಂಡು ಹೋಗ್ತೀನಿ ಅಂತ. ಯಾಕಂದ್ರೆ ಈ ದೇಶ ಜಗತ್ತಿಗೆ ಒಬ್ಬನೇ ಸೂರ್ಯ ಇದ್ದಾನೆ, ಅವನು ಬೆಳಗ್ಗೆ ಮುಳುಗ್ತಾನೆ, ಬೆಳಗ್ಗೆ ಹುಟ್ಟತಾನೆ, ಸಂಜೆ ಮುಳುಗ್ತಾನೆ. ಆದ್ರೆ ಭಾರತ ದೇಶಕ್ಕೆ ಇಬ್ಬರ ಸೂರ್ಯರಿದ್ದಾರೆ. ಒಬ್ಬನು ಬೆಳಗ್ಗೆ ಹುಟ್ಟಿ ಸಂಜೆ ಮುಳುಗಿದ್ರು ಕೂಡ ರಾತ್ರಿ ಎಲ್ಲ ಕೂಡ ಬೆಳಗ್ತಾ ಇರ್ತಕ್ಕಂಥ ಸೂರ್ಯ ಈ ದೇಶವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ವಿಚಾರಧಾರೆಗಳು ಜನರ ಮನಸ್ಸಿಗೆ ಹೋಗ್ಬೇಕು, ಜನರ ಹತ್ರ ಹೋಗ್ಬೇಕು. ಜನರಿಗಾಗಿ ಎಲ್ಲಿ ದೇಶದ 140 ಕೋಟಿ ಜನರಿಗಾಗಿ ಅಂಬೇಡ್ಕರ್ ಅವರು ಏನು ತ್ಯಾಗ ಮಾಡಿ ಎಲ್ರಿಗೂ ಹಕ್ಕುಗಳನ್ನು ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ, ಏನು ಅವರು ತಮ್ಮ ಎಲ್ಲವನ್ನ ಕಳ್ಕೊಂಡು ತಮ್ಮ ಬಲಿದಾನವನ್ನು ಮಾಡಿದ್ದಾರೆ ಈ ದೇಶಕ್ಕಾಗಿ ಅಂತಕ್ಕಂಥ ವಿಚಾರಗಳು ಜನರ ಹತ್ರಕ್ಕೆ ಹೋಗ್ಬೇಕು. ಆ ಜನರ ಮನಸ್ಸಿನಲ್ಲಿ ಅದು ಬರಬೇಕು. ಆ ರೀತಿಯ ಕೆಲಸಗಳು ಸರ್ಕಾರದಿಂದ ಆಗಬೇಕು, ತಾಲೂಕು ಆಡಳಿತದಿಂದ ಆಗಬೇಕು. ಏಪ್ರಿಲ್ 14ನೇ ತಾರೀಕು ನಾವೆಲ್ಲ ಮಾಡ್ತೀವಿ, ನಮ್ಮ ಮನೆಗಳೆಲ್ಲ ಕೂಡ ನಾವು ಮಾಡ್ತೀವಿ, ಪೂಜೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಸಂತೋಷ. ನಮ್ಮ ಸಮೃದ್ಧಿ ಮಂಜುನಾಥ ಸರ್ ಅವರು ಅದ್ದೂರಿಯಾಗಿ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಕೂಡ ನಮಗಿದೆ. ಅದ್ರ ಜೊತೆ ಜೊತೆಗೇನೆ ಇದು ಕೆಲಸ ನಿರಂತರವಾಗಿ ನಡಿಬೇಕಾದ ಕೆಲಸ ಆಗಿದೆ. ಆ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮುಂದಿನ ವರ್ಷದಲ್ಲಿ ತಾವು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ಶಾಲಾ ಕಾಲೇಜುಗಳಿಗೆ ಬಹಳ ಹೆಚ್ಚು ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ಅಲ್ಲಲ್ಲಿ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಮತ್ತು ಕೆಲವೊಂದು ಕಡೆ ವಿಚಾರಧಾರೆಗಳನ್ನು ಹೇಳ್ತಕ್ಕಂಥ ವೇದಿಕೆಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರೂ ಕೂಡ ಒಂದು ನನ್ನ ಮಾತನ್ನು ಮುಗಿಸ್ತೀನಿ.